ಕರಜಗಿ ಭೌರಮ್ಮ ಆ ಹೊಟ್ಯಾಗಿನ ಕೂಸನಾಗತೈತಿ, ಏನ್ ಹಾಡಾಕತ್ತಾನ ನನ್ನ ರಾಜ, ಇವನ್ ಯಾವಾಗ ನಾ ಮಾಡ್ಕೊಲು ಅಂತ ಕರ್ನಾಟಕ ಹೊಟ್ಯಾಗಿದ್ದಾಗ ಮಾತಾಡಕತ್ತೈತಿ ಅದು ಕೂಸು. ಯವ್ವ ನೋಡಿ ಹೆಂಗ ಹಾಡಾಕತೈತಿ, ನಿನ್ನ ಮಗ ಒಳಗಿದ್ದ ಮಗಳನ್ನಾಗತೈತಿ ಅಭಿಷೇಕ ಮಾಡ್ಕೋತನ ಅಂತ ಹೇಳಿ. ನಾವು ಅನ್ನೋದಲ್ಲ, ನಾವು ಅನ್ನೋದಲ್ಲ, ಮೂರ್ತಿ ಚಿಕ್ಕದಿರ್ಬೇಕು ಅಭಿಷೇಕದ ಅಕ್ಷಯ್ ಕೀರ್ತಿ ಬಹಳ ದೊಡ್ಡದದ ಹುಡುಗ. ಬಹುಶಃ ತಾಳ್ಮೆಟ್ಟ ಲಯ ಬದ್ಧವಾಗಿ ದಿಮ್ಮ ಹಾಕಿದ ಅವನ ಡೊಳ್ಳ ಬಾರ್ಸುದ್ ನಾವು ನೀವೆಲ್ಲ ನೋಡಿದೀವಿ ಸರ್. ಮೈಯಾಗಿನ ಕೂದ್ಲು ಎದ್ದು ನಿಲ್ಬೇಕು ಸರ್, ಮೈಯಾಗಿನ ಕೂದ್ಲು ಹಂಗ ಬಾರಿಸ್ತಿದ್ದ ಹುಡುಗ ಅಂತ ಕೇಳ ತಕ್ಕದಿನ ತಕ್ಕದಿನ ತೈ ಅಂತ ಬಾರಿಸ್ತಿದ್ದ ಹುಡುಗ. ಬಹುಶಃ ಮಲ್ಕೊಂಡವ್ರು ಮೊದಲಾಗಿ ಎದ್ದು ಕೂತು ತಲೆ ತೂಗಬೇಕು ಸರ್. ಹುಡುಗ ಏಟದಾನ ಕೋತ್ ಏಟ ಅಂದ ಅವ್ ಮಾಡ್ತಕ್ಕಂಥ ಕಾಯಕ ನಿಜವಾಗಿಯೂ ಹಾಲು ಮತ ಈ ಡೊಳ್ಳಿನ ಹಾಡ ರಾಗ ತಾಳ ಲಯ ಯಾರಿಗೆ ಸಿಕ್ಕೈತೆ ಅಂತ ಕೇಳಿದ್ರ ನಮ್ಮ ವಿಜಾಪುರ ಜಿಲ್ಲೆಯ ಗುಣಕಿಯ ಅಭಿಷೇಕ ಸಿಕ್ಕತಿ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್ ಹುಡುಗರಿಗೆ. ಬಹಳ ಮರಿಬೇಕು ತಮ್ಮ, ನಿನ್ನ ಕಾಯಕ್ಕೆ ಹಿಂಗ ಮುಂದುವರಿಬೇಕು. ಯಾಕಂತ ಕೇಳಿದ್ರೆ ವಿದ್ಯಾ ಬರ್ತದ, ವಿದ್ಯಾ ಬಂತಪ್ಪ ಅಂತ ಕೇಳಿದ್ರೆ ವಿನಯ ಹೋಗ್ತದ. ದಯಮಾಡಿ ಸರ್, ವಿದ್ಯಾ ಬಂದು ಹೊತ್ತಿನೊಳಗೆ ವಿನಯ ಅವನಲ್ಲಿ ಇರ್ತೈತ, ಮುಂದೊಂದಿನ ದೊಡ್ಡ ವ್ಯಕ್ತಿ ಆಗ್ತಾನ. ನಿನಗೆಲ್ಲಾ ಕೊಟ್ಟಾನ ಭಗವಂತ, ವಿನಯ ಇರ್ಬೇಕು, ಶಾಂತಿ ಇರ್ಬೇಕು, ನೆಮ್ಮದಿ ಇರ್ಬೇಕು. 10 ಮಂದಿನ ಕರ್ಕೊಂಡ್ ಏನ್ ಮಾಡ್ಬೇಕಂದ್ರ ಹಾಡ್ಬೇಕು ನೀ. ಅಂತ ಕಲೆ ನೋಡಿ ಇವತ್ತು ರೊಕ್ಕ ಕೇಳಿ ಹಾಕ್ಸ್ಕೋದಲ್ಲ ಸರ್, ಹಾಡ ಕೇಳಿ ಹುರುಪು ಬಂದ ಹುಡುಗಗೆ ಮುಟ್ಲೆ ಅಂತ ತಿಳಿದು ನೀವೆಲ್ಲ ರೊಕ್ಕ ಹಾಕಿರ್ಲ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಹುಡುಗರಿಗೆ ಸರ್. ನೋಡಿ ಸರ್ ಹೆಂಗ್ ಬರ್ತಾವ ರೊಕ್ಕ, ರೊಕ್ಕ ಹಂಗ ಬರುದಿಲ್ಲ. ಅವನ ಹಾಡ ನಮ್ಮ ಒಳಗೆ ಇಳಿಬೇಕ, ನಮ್ಮ ಮೈ ಒಳಗೆ ಯಾವಾಗ ಇಳಿತೈತ್ಲ ಅವನ ಹಾಡಿಗೆ ಏನ್ ಬರ್ತೈತೆ ಅಂದ್ರ ತಾನಾಗೆ ರೊಕ್ಕ ಬರ್ತೈತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ಬಂಧುಗಳ, ಎರಡು ಮಾತಿಲ್ಲ. ಈಗ ನೋಡಿ ಯಲ್ಪಾರಟ್ಟಿಯ ಮಲಕಾರಿಯನ್ನ ಬೆಕ್ಕೇರಿ ಸಾಕಿನ ಯಲಪರಟ್ಟಿ ಗ್ರಾಮದವ್ರು ಅರೇಣ್ಸಿದ್ದ ಮಲಕಾರಿಸಿದನ ಪದ್ಯವನ್ನು ಕೇಳಿ 101 ರೂಪಾಯಿ ನಿನಗೆ ಕಾಣಿಕೆ ಕೊಟ್ಟಿದ್ದಾರೆ ತಮ್ಮ. ಮತ್ ನನಗೆ ಹೇಳಿದ್ರಿ, ಈಗ ಏನ್ ಹೇಳಿದ್ರ ಅಂತ ಕೇಳಿದ್ರೆ ಯಲಪಾರಟ್ಟಿಗೆ ಶಿವನಿಗೆ ಶಿವರಾಯ ಮಾಸ್ತರ ಸಾಹಿತ್ಯ ಸರ್ದಾರ್ಗ ಮತ್ತ ಅಭಿಷೇಕ್ ಗುಣಿಕಿಗೆ ಅಲ್ಲಿ ಕಾರ್ಯಕ್ರಮ ಕೊಟ್ಟಾರಂತ ಈಗ ನನಗೆ ಹೇಳಿದ್ದಾರೆ. ಆ ಮಲ್ಕಾರಿನ ಆ ಬೆಕ್ಕೇರಿ ಅವರಿಗೆ ಹುಲಜಂತಿ ಮಾಳಿಗರಾಯ ಅರಕೇರಿ ಅಮೋಘ ಸಿದ್ಧ ಒಬ್ಬಕ್ಕೆ ತಾಯಿ ಅಮೋಘ ಸಿದ್ಧಗೆ ಜನ್ಯವ, ಜನ್ಯವನ ಮಕ್ಕಳ ಅರೇಣ್ಸಿದ್ದ ಮಲಕಾರ ಸಿದ್ಧ ಧನ್ಯ ದೌಲತ್ತ ಕೊಡ್ಲಿಪ್ಪ. ಹಾಡುಗಾರಿಗೆ ಪ್ರೋತ್ಸಾಹ ನೀವು ಕೊಡ್ರಿ, ಹಾಡವರಿಗೆ ಅರೇಣ್ಸಿದ್ದ ಮಲಕಾರ ಸಿದ್ಧನ ಆಶೀರ್ವಾದ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ತಮ್ಮ ಬಹಳ ಚಂದ ಹೇಳಿ ಹಿಂಗ ನಿಂದ ಏನು ಹೋಗ್ಬೇಕಂದ್ರೆ ಕಲೆ ಏನ್ ಮಾಡ್ಬೇಕು, ಬೆಳಕೋತ್ ಹೋಗ್ಬೇಕು. ಅವ್ ಹಾಡ ಹಾಡಿದ ಸರ್, ಅಮೋಘ ಸಿದ್ಧಗೆ 4 ಮಂದಿ ಮಕ್ಕಳ, ಒಬ್ಬಕ್ಕೆ ಹೆಣ್ಮಗಳು, 4 ಮಂದಿ ಹೆಣ್ಮಕ್ಳು, 4 ಮಂದಿ ಗಂಡ ಮಕ್ಕಳ, ಒಬ್ಬಕ್ಕೆ ಹೆಣ್ಮಗಳು. ವಿಜಾಪುರ ನಾಡು ಬಿಟ್ಟು ಚಿಕ್ಕೋಡಿ ತಾಲೂಕು ಕೆರೂರದೊಳಗೆ ಕರ್ಲು ಹುಂಡಿದೊಳಗೆ ಟಿಕಾಣ ಹೂಡಿದ್ರೆ ಯಾರಂತ ಕೇಳಿದ್ರೆ ಅರೇಣಿ ಸಿದ್ಧ ಮಲ್ಲಿಕಾರ ಸಿದ್ಧ. ಕಡೋಳಿ ಇಟ್ರಾಯನ ಗುಡಿ ಕಟ್ಟುತ್ತಿದ್ರು, ರಾಕ್ಷಸ ಬಂದು ಕೆಡುತ್ತಿತ್ತ. ಒಂದೇ ದಿನ ಗುಡಿ ಕಟ್ಟಬೇಕಂತ ಹಠ ತೊಟ್ಟರು, ಕಟ್ಟುತ್ತಾರೆ ಅಂದ್ರೆ ರಾತ್ರಿ 12 ಗಂಟೆಗೆ ಬಂದ ಆ ಗುಡಿಯನ್ನು ಕೆಡುತ್ತಿತ್ತು.
ಮುರುಗುಂಡಿ ಮುರುಸಿದ್ದ ಕಡಾಳಿ ಇಟ್ರಾಯ ಕರ್ರುಂಡ ಗ್ರಾಮಕ್ಕೆ ಬಂದ ಅರಣ್ಯಸಿದ್ದ ಇದು ಗುಡಿ ನಿನ್ನಿಂದ ಆಗೋದದ ಬಾ ಅಂತ ಹೇಳಿ ಕರ್ಕೊಂಡು ಹೋದ್ರು. ರಾತ್ರಿ 12 ಗಂಟೆ ಕಣ್ಣೇರ ರಾಕ್ಷಸ ಗುಡಿ ಕೆಡವಾಕ ಬರ್ತಿತ್ತು. ಅರಣ್ಯ ಸಿದ್ಧ ಸಣ್ಣವಿದ್ದ ಆಕಾಶದ ಎತ್ತರಕ್ಕಾಗಿ ನಿಟ್ಟು ಕಾಲ ಮೇಲೆ ಕಾಲ ಕೊಟ್ಟ ಕಣ್ಣೇರ ರಾಕ್ಷಸನ ಸಂಹಾರ ಮಾಡಿದ. ಕಣ್ಣೇರು ರಾಕ್ಷಸ ಬೇಡ್ಕೋತಾಳೆ, ಯಪ್ಪ ನನ್ನ ಗುರುತಿಗೆ ಏನಾದ್ರೂ ಉಳಿಸಂದಾಗ ಏನ್ ಬೇಡ್ತಿ ಬೇಡಂದಾಗ ನನಗೆ ನಿವಾಳಿಗೆ ಕೊಡ್ಬೇಕಂತ ಹೇಳಿ ಕಣ್ಣೇರ ರಾಕ್ಷಸ ಬೇಡಾಳ. ಅರಣ್ಯ ಸಿದ್ಧ ಕಣ್ಣೇರವನ್ನ ತಂದು ಎಲ್ಲಿ ಹೋಗದಾನ ಅಂತ ಕೇಳಿದ್ರ, ಇವತ್ತ ಯಲ್ಪಾರಟ್ಟಿದಿಂದ ಕಮಲಾಪುರ ರೋಡ್ ಹೋಗುತ್ತ ಬಾವಿ ಒಳಗೆ ತಂದ ಕಣ್ಣೇರ ರಾಕ್ಷಸನ ಇಟ್ಟಾರು. ಈಗಾದ್ರೂ ಯಲ್ಪಾರಟ್ಟಿ ಜಾತ್ರೆ ಒಳಗೆ ನಿವಾಳಿಗೆ ಹಿಡಿದ್ರಂದ್ರ ಜಾತ್ರೆ ಮುಗೀತು ಬಂಧುಗಳೇ. ಅಂತ ಇತಿಹಾಸದ ಪದ್ಯವನ್ನು ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಚಂದಂಗೆ ಹಾಡಿತಮ್ಮ, ನಿನಗ ಧನ್ಯವಾದಗಳು. ಇನ್ನೊಂದು ನಾ ಎರಡು ಮೂರು ನುಡಿ ಐತೇನು? ಲಾಸ್ಟ್ ನುಡಿ ಹೆಂಗ ಆಗ್ಬೇಕಂತ ಕೇಳಿದ್ರೆ ಲಾಸ್ಟ್ is best ಅಂತಾರಲ್ಲ, ಹಂಗ ಇಟ್ಲ ಒಂದ ನುಡಿ ಒಳಗೆ ಏನು ಕುಣಿತ ಮಾಡೋದೈತಿಲ್ಲ ನಿಂದ, ಕುಣಿತ ಮಾಡಿ ಬಿಡ್ಬೇಕು. ಅಕ್ಷಯ್ ನೋಡಿ ಸರ್, ಹುಡುಗ BSc ಮುಗಿಸಿ MSc ಮಾಡಿದಾನ. ನಾದ ಸರ್ ಎರಡ ಕೈಲೇ ನಡಿಯಾಕತ್ತಾನ ಸರ್. ಅದ್ ಕಲಿತನಂದ್ರ ಬರೋದಿಲ್ಲ, ಅದು ಆಸಕ್ತಿ ಬೇಕು ಸರ್. ಯಾವ್ದ್ರಾಗ ನಮಗೆ ಆಸಕ್ತಿ ಪ್ರೇಮದಿಂದ ದುಡಿತೀವಲ್ಲ ಅವಾಗ ನಮಗೆ ಭಗವಂತ ಒಲಿತಾನ. ಇವತ್ತು ಯಾವ್ದ ಕಾಯಕ ಮಾಡ್ರಿ, ಇದ ಅಂತ ಹೇಳುದಿಲ್ಲ, ಯಾವ್ದು ಬೇಕಾದ ಕಾಯಕ ಮಾಡ್ರಿ. ಕಾಯಕ ಮಾಡಿದ್ರ ನಾಯಕ ಮೆಚ್ಚಬೇಕು ಮ್ಯಾಲಿ. ನಾವು ಮಂದಿಗೋಸ್ಕರ ಕಾಯಕ ಮಾಡೋಂಗಿಲ್ಲ. ನಾವು ಮಂದಿಯಲ್ಲಿ ಕಬ್ಬು ಕಡಿಯಾಕ ಹೋದಿವಿ ಅಂದ್ರ ಕೋಲಿ ಮಾಡದ ಚಂದ ಕಡ್ದಿವ್ರ ಮ್ಯಾಲಿನ ನಾಯಕ ಮೆಚ್ತಾನ ಪರಮಾತ್ಮ. ಒಂದ್ ಗೇನಿ ಬಿಟ್ಟು ಕಡ್ದಿವಿ ಅಂದ್ರ ನಮ್ಮನ್ನ ಯಾವ ಮೆಚ್ಚುದಿಲ್ಲ ಬಂಧುಗಳೇ. ಹಂಗ ಇವತ್ತು ಎಲ್ಲರೂ ಲಕ್ಷ್ಮೀ ದೇವಿ ನವರಾತ್ರಿ ಉತ್ಸವಕ್ಕೆ ನಾವು ನೀವೆಲ್ಲ ಬಂದ್ವಿ, ದೇವಿಯಲ್ಲಿ ಭಕ್ತಿಯಿಂದ ಬೇಡ್ಕೋರಿ, ನಮಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ತ ಆ ಲಕ್ಷ್ಮೀ ದೇವಿ, ಪರಮಾನಂದ, ಮಲ್ಲಿಕಾರ್ಜುನ, ವಿಠ್ಠಲ ದೇವರ, ಹನುಮಂತ ದೇವರ ಎಲ್ಲರೂ ಇಲ್ಲೇ ಬಂದಿದ್ದಾರೆ ಬಂಧುಗಳೇ. ಏನೊಂದು ನುಡಿ ಚಾಲ ಹಾಡಿ ತಮ್ಮ ನಿನ್ನ ಹಾಡ ಕೇಳಿ ಆಕೀಗ ಮೂರಾಗದಾಳ ಅವಿ ಯಾರ ಕರಜಗಿ ಬೋರಮ್ಮ, ಆ ಹೊಟ್ಯಾಗಿನ ಕೂಸನಾಗತೈತಿ, ಏನ್ ಹಾಡಾಕತ್ತಾನ ನನ್ನ ರಾಜ, ಇವನ್ ಯಾವಾಗ ನಾ ಮಾಡ್ಕೊಲು ಅಂತ ಕನ್ನ ಆಕಿ ಹೊಟ್ಯಾಗಿದ್ದಾಗ ಮಾತಾಡಕತ್ತೈತಿ ಅದು ಕೂಸು. ಯವ್ವ ನೋಡಿ ಹೆಂಗ ಹಾಡಾಕತೈತಿ ನಿನ್ನ ಮಗ, ಒಳಗಿದ್ದ ಮಗಳನ್ನಾಗತೈತಿ ಅಭಿಷೇಕ ಮಾಡ್ಕೋತನ ಅಂತ ಹೇಳಿ. ನಾವು ಅನ್ನೋದಲ್ಲ, ನಾವು ಅನ್ನೋದಲ್ಲ. ಹಂಗ ನಿನ್ನ ಲಯ ನೋಡ್ಯಾಳ ತಮ್ಮ, ನಿನ್ನ ನೃತ್ಯನೂ ನೋಡ್ಯಾಳ. ಇನ್ನೊಂದು ನೋಡಿ ನೋಡಿ ಮುಂದಿನ ಸತಿ ಬರಬೇಕಾಕಿ. ಹಾ, ಓಕೆ ಹೊಡಿ.